ಮೊನ್ನೆ ಮಾರ್ಚ್ ಇಪ್ಪತ್ತ ಏಳರಿಂದ ನಾಳೆಯವರೆಗೆ ನಮ್ಮ ಈ ಮಧೂರು ಕ್ಷೇತ್ರದಲ್ಲಿ ನಡೀತಿರುವಂತಹ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆ ಕಾರ್ಯಕ್ರಮ ಬಹಳ ಒಂದು ವಿಶೇಷವಾಗಿದ್ದು ಅಂತ ಹೇಳೋಕ್ಕೆ. ಯಾಕೆಂದರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮೊನ್ನೆಯಿಂದ ನೋಡ್ತಾ ಇದ್ದೀನಿ. ಮೊನ್ನೆಯಿಂದಲ್ಲ, ಬಹಳ ವರ್ಷಗಳಿಂದ ಎಲ್ಲರೂ ಭಕ್ತರು ಮಾಡಿರುವಂತಹ ಸತತ ಪ್ರಯತ್ನ ಹಾಗೂ ಅವರು ಕೊಟ್ಟಿರುವಂತಹ ದಾ ದಾನಿಗಳಿಂದ ಬಂದಿರುವಂತಹ ಏನು ಕೊಡುಗೆಯಿಂದಾಗಿ ಇಂಥ ಒಂದು ಬೃಹತ್ ಒಂದು ಬೃಹತ್ ಮಟ್ಟದಲ್ಲಿ ಈ ಒಂದು ಒಂದು ದೇವಸ್ಥಾನ ನಿರ್ಮಾಣ ಆಗೋಕ್ಕೆ ಸಾಧ್ಯ ಆಗಿದೆ. ನಾವು ನಾನು ಕೂಡ ಈ ಕುಂಬಳೆ ಸೀಮೆಗೆ ಸಂಬಂಧಪಟ್ಟವನೇ. ಚಿಕ್ಕವನಿದ್ದಾಗ ಪ್ರತಿ ವರ್ಷ ನಾವು ಮಲ್ಲ ಮತ್ತು ಮಧೂರಿಗೆ ನಮ್ಮನ್ನು ನಮ್ಮ ಅಪ್ಪ ಅಮ್ಮ ಕರ್ಕೊಂಬರ್ತಾಯಿದ್ರು. ಈಗ ವೃತ್ತಿ ನಿಮಿತ್ತವಾಗಿ ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಆದರೂ ಊರಿಗೆ ಬಂದಾಗ ಪ್ರತಿ ಸಲ ನಾವು ಬರ್ತೀವಿ. ಹೋದ ವರ್ಷವೂ ಬಂದಿದ್ವಿ. ಇಂಥ ಒಂದು ಒಂದು ಉತ್ತಮವಾದಂಥ ಕೆಲಸ ನಡೀತಿರೋದು ಬಹಳ ಇದು, ಇದರಲ್ಲಿ ಭಾಗವಹಿಸಲೇಬೇಕು ಅನ್ನೋ ಇದರಿಂದ ನಾವು ದಂಪತಿ ಸಮೇತ ಬಂದಿದ್ದೀವಿ. ಇಲ್ಲಿ ಒಂದು ಕಡೆ ದಾನಿಗಳ ಸಹಾಯ ಆದರೆ ಇನ್ನೊಂದು ಕಡೆ ಸ್ವಯಂ ಸೇವಕರು ನೋಡ್ತಾ ಇದ್ವಿ. ಸಾವಿರಾರು ಮಂದಿ ತಮ್ಮ ಭಕ್ತಿಯನ್ನು ಸೇವೆ ಮಾಡೋದ್ರ ಮೂಲಕ ತೋರ್ಪಡಿಸ್ತಾ ಇದ್ದಾರೆ. ನಿನ್ನೆ ಎಲ್ಲ ಸ್ವಲ್ಪ ಮಳೆ ಬಂದಿದೆ, ಆದ್ರೂ ಏನೂ ತೊಂದರೆ ಆಗದೆ ಇರೋ ಥರ ಒಂದು ದೇವರ ಕಾರ್ಯ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ನೋಡಿ ತುಂಬ ಖುಷಿಯಾಯಿತು. ಇನ್ನಷ್ಟು ಈ ಒಂದು ದೇವಸ್ಥಾನ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಇನ್ನಷ್ಟು ಪ್ರಜ್ವಲವಾಗಿ ಬೆಳೆಯಲಿ, ಎಲ್ಲ ಸೀಮೆಯವರ ಅವರಿಗೆ ಎಲ್ರಿಗೂ ಶುಭವಾಗಲಿ ಅಂತ ಈ ಮೂಲಕ ಹಾರೈಸ್ತೀನಿ. ನಮ್ಮ.
ಆ, ನಮಸ್ತೆ, ನಾನು ಭವ್ಯಶ್ರೀ ರಾಯ್ ಅಂತ, ಆ, ಕುಂಬ್ಳೆ ಸೀಮೆಯವಳೆ. ಮಧೂರ್ ಗಣಪತಿ ಅಂದರೆ ನಮ್ಗೆ ತುಂಬ ಇಷ್ಟ ದೇವ. ಯಾಕಂದರೆ ನಾವು ಚಿಕ್ಕಂದಿನಿಂದ ಬೆಂಗಳೂರಲ್ಲೇ ಹುಟ್ಟು ಬೆಳೆದಿದ್ದು, ಆದರೆ ನಮ್ಮೂರು ಅಂತ ಯಾವಾಗಲೂ ಬಂದಾಗ ಪ್ರತಿ ಸಲ ಇಲ್ಲಿ ಕರ್ಕೊಂಬರ್ತಾಯಿದ್ರು. ಹಾಗಾಗಿ ಸ್ಪೆಷಲ್ ಮೆಮರೀಸ್. ಅದ್ರ ಜೊತೆಗೆ ಈಗ ಬ್ರಹ್ಮಕಲಶೋತ್ಸವ ನೋಡೋಕೆ ಎರಡು ಕಣ್ಣು ಸಾಲದು ಅಂತಲ್ಲ ಅಲ್ವಾ, ಹಾಗಾಗಿದೆ. ತುಂಬ ಸಕ್ಸಸ್ಫುಲ್ ಆಗಿದೆ. ಎಲ್ಲರ ಸಹಕಾರ ಸಹಾಯದೊಂದಿಗೆ ಈ ಮಟ್ಟದ ಯಶಸ್ಸು ಸಾಧ್ಯ ಆಯಿತು ಅಂತ ಅನಿಸುತ್ತೆ. ಆ, ಕುಟುಂಬ ಸಮೇತರಾಗಿ ಇಲ್ಲಿ ಆಶೀರ್ವಾದ ಪಡ್ಕೊಳಕ್ ಬಂದಿದ್ದೀವಿ. ಆ, ಇಲ್ಲಿಯ ಶಕ್ತಿ, ದೈವ ಶಕ್ತಿ ಎಲ್ರಿಗೂ ಗೊತ್ತಿರುವಂಥದ್ದೇ. ಹಾಗಾಗಿ ನಮಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ನಮಸ್ತೆ.